Welcome back to Prasanna Dhanush YouTube channel guys. So ನಿನ್ನೆ ಅಂತೂ ನೋಡಿದ್ದೀರಾ, ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗಿದೆ. ಮೊದಲನೇದಾಗಿ ಕೆ ಕೆ ಆರ್ ಅವರು ಒಂದು ಈಸಿಯೆಸ್ಟ್ ವಿಕ್ಟ್ರಿ ಅಂತಲೇ ಹೇಳ್ಬೋದು. Because ಯಾಕಪ್ಪ ಅಂತಂದರೆ ಸೊ ಚೇಸಿಂಗ್ನ ತೊಗೊತಾರೆ ಕೆ ಕೆ ಆರ್ ಅವರು ಟಾಸ್ನ ಗೆದ್ದು. ಬಟ್ ಬ್ಯಾಟಿಂಗಲ್ಲಿ ಫಸ್ಟ್ ಬ್ಯಾಟಿಂಗ್ ಡಿ ಸಿ ಅವ್ರಿಗೊಂಥರ, ಯಾಕಂದರೆ ಬೆಸ್ಟ್ ಫಸ್ಟ್ ಬ್ಯಾಟಿಂಗ್ ಆಡಿ ಆಡಿ ಅವ್ರಿಗೆ ಅಭ್ಯಾಸ ಆಗಿದೆ. ಒಂದು ಒಂದು ಕಡೆ ಲೈಕ್ ಎಲ್ಲ ಸ್ಫೋಟಕ ಬ್ಯಾಟ್ಸ್ಮನ್ಸ್ಗಳೇ, ಫ್ರೇಸರ್ ಆಗಿರ್ಬೋದು, ರಿಷಬ್ ಪಂತ್ ಆಗಿರ್ಬೋದು, ಪೃಥ್ವಿ ಶಾ ಆಗಿರ್ಬೋದು. ಸೊ ಲಾಸ್ಟ್ ಮ್ಯಾಚಲ್ಲಿ ಇಂಜುರಿ ಆಗಿದ್ದರಿಂದ ಅವ್ರು ಇರಲಿಲ್ಲ, ಬಟ್ ಈ ಮ್ಯಾಚಲ್ಲಿ ಅವ್ರು ಬಂದರು. ಬಟ್ ಓಪನಿಂಗ್ ಪಾರ್ಟ್ನರ್ಶಿಪ್ ಚೆನ್ನಾಗಿ ಕೊಡ್ತಾ ಇರೋ ಟೈಮಲ್ಲೇ ವಿಕೆಟ್ಸ್ಗಳನ್ನ ಕಳ್ಕೊಂಡ್ಬಿಟ್ರು. ಬಟ್ ಯಾರೂ ಕೂಡ ಪಿಚ್ಚಿನ ಆಗಿಲ್ಲ. ನಿನ್ನೆ ನೀವು ನಂಬಲ್ಲ, ಡಿ ಸಿ ಅವ್ರಿಗೆ ಹೈಯೆಸ್ಟ್ ರನ್ ಸ್ಕೋರ್ ಯಾರು ಗೊತ್ತಾ? ಕುಲ್ದೀಪ್ ಯಾದವ್ ತರ್ಟಿ ಫೈವ್ ರನ್ಸ್ನ ಹೊಡಿತಾರೆ. ಸೊ ಒನ್ ಫಿಫ್ಟಿ ಏಯ್ಟ್ ಅವ್ರ ನೆರವಿಂದನೇ ಆ್ಯಕ್ಚುಲಿ ಒನ್ ಫಿಫ್ಟಿ ದಾಟಿಸ್ತಾರೆ. ಒನ್ ಫಿಫ್ಟಿ ಇಲ್ಲ, ಅದು ಆ್ಯಕ್ಚುಲಿ ನಾನು ನೋಡಿರೋ ಪ್ರಕಾರ ಎಂಟು ವಿಕೆಟ್ಗಾಗಲೇ ಒನ್ ಟ್ವೆಂಟಿ ಸಮಥಿಂಗ್ ಸ್ಕೋರ್ ಇತ್ತು. ಸೊ ಅವರು ಒಂದು ಸ್ವಲ್ಪ ಪುಷ್ ಮಾಡಿ, ರನ್ನ ಪುಷ್ ಮಾಡಿ ಒಂದು ಒನ್ ತರ್ಟಿ ಒನ್ ಫಿಫ್ಟಿ ಏಯ್ಟ್ಗೆ ಟಾರ್ಗೆಟ್ನ ರೀಚ್ ಮಾಡಿಸ್ತಾರೆ. ಸೊ ಅದನ್ನು ಕೋಲ್ಕತ್ತಾದವರು ನೀಟಾಗಿ ಓಪನಿಂಗಲ್ಲಂತೂ ಏನು ಗುರು, ಕೋಲ್ಕತ್ತಾದವ್ರದ್ದು ಒಂಥರ ಸಖತ್ತಾಗಿದೆ. ಏನಪ್ಪ ಅಂದರೆ ಒಂದು ಕಡೆ ನರೈನ್ ಆಡ್ತಿದ್ರೆ ಇನ್ನೊಂದು ಕಡೆ ಸಾಲ್ಟ್ ಅವ್ರು ಸುಮ್ಮನೆ ಕೂತ್ಕೊಂಡಿರ್ತಾರೆ. ಸೊ ಒಂದು ಕಡೆ ಸಾಲ್ಟ್ ಆಡ್ತಿದ್ರೆ ಇನ್ನೊಂದು ಕಡೆ ನರೈನ್ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಸೊ ನಿನ್ನೆ ಒಂಥರ ಫಿಲ್ ಸಾಲ್ಟ್ ಅವ್ರದ್ದು ಅದ್ಭುತವಾದ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಸೊ ವರ್ಲ್ಡ್ ಕಪ್ ಬೇರೆ ಬರ್ತಾ ಇದೆ. ನಂಗೆ ಆ್ಯಕ್ಚುಲಿ ಇಂಗ್ಲೆಂಡ್ ಇರೋ ಅವ್ರನ್ನ ಫಾರ್ಮ್ ನೋಡ್ತಾರೆ ಭಯ ಆಗ್ತಾ ಇದೆ. ಒಂದು ಕಡೆ will Jackson century, ಇನ್ನೊಂದು ಕಡೆ ಫಿಲ್ ಸಾಲ್ಟ್, ಇನ್ನೊಂದು ಕಡೆ ಜಾಸ್ ಬಟ್ಲರು, ಇನ್ನೊಂದು ಕಡೆ ಜಾನಿ ಬೇರ್ಸ್ಟೋ ಕೂಡ ಜಾಯಿನ್ ಆಗಿದ್ದಾರೆ ಕ್ಲಬ್ಗೆ. ಸೊ ನಾಲ್ಕು ಜನ ಸೆಟ್ ಬ್ಯಾಟರ್ಸ್ ಆಲ್ರೆಡಿ ಅವ್ರ ಕಡೆ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಒಂಥರ ಭಯ ಆಗುತ್ತೆ ಗುರು, ಎಲ್ಲ ಇಂಡಿಯನ್ ಟೀಮ್ ಬಿಟ್ಬಿಟ್ಟು ಇನ್ನು ಮಿಗ್ದವರೆಲ್ಲ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಂದ್ರೆ ಆಗಿರುತ್ತೆ. ಸೊ ಒಂಥರ I P L ಒಂಥರ ಫಾರ್ಮ್ ಮಾಡಿ ಕೊಟ್ಟು ಅವ್ರು ಕಳಿಸ್ದಂಗಿರುತ್ತೆ ನಮಗೆ. ಯಾಕೋ ನಮಗೆ ನಮ್ಮ ಟ್ಯಾಲೆಂಟ್ ಎಲ್ಲ ಕಮ್ಮಿ ಮಾಡ್ತಾ ಇದೀವಿ ಅಂತ ಅನಿಸ್ತಾ ಇದೆ. ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ. ನಿನ್ನೆ ಮ್ಯಾಚ್ನ ಆರಾಮ್ಸೆ ಲೈಕ್ ಸಿಕ್ಸ್ಟೀನ್ ಪಾಯಿಂಟ್ ತ್ರೀ ಓವರ್ಸಲ್ಲಿ ನಿನ್ನೆ ಮ್ಯಾಚ್ನ ಮುಗಿಸಿದ್ದಾರೆ ಕೋಲ್ಕತ್ತಾದವರು. ಸೊ ಅವ್ರಿಗೆ ಒಂದು ಕ್ರೂಷಿಯಲ್ ಟೂ ಪಾಯಿಂಟ್ಸ್ ಬೇಕಾಗಿತ್ತು, ಅದು ಸಿಕ್ಕಿದೆ. Because ನೀವು ಇವಾಗ ನೀವು ಪ್ಲೇ ಆಫ್ ಕಡೆ ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಹೆಚ್ಚು ಕಮ್ಮಿ ಟಾಪಲ್ಲಿ ರಾಜಸ್ಥಾನ್ ರಾಯಲ್ಸ್ ಆಲ್ರೆಡಿ ಕ್ವಾಲಿಫೈಡ್ ಆಗಿದ್ದಾರೆ, ಅವ್ರು ಆಲ್ರೆಡಿ ಸಿಕ್ಸ್ಟೀನ್ ಪಾಯಿಂಟ್ಸ್ ಇದೆ. ಸೊ ಅವರು ಟಾಪ್ ಒನಲ್ಲಿ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಪ್ರಕಾರ ಇನ್ನೊಂದು ಒಂದು ಎರಡು ಮ್ಯಾಚ್ ಬಂತು ಅಂದರೆ ಅವ್ರು ಟಾಪ್ ಒನ್ನು ಟಾಪ್ ಟೂ ಅಲ್ಲೇ ಲೈಕ್ ಇದು ಮಾಡಿಬಿಡ್ತಾರೆ. ಸೊ ಟಾಪ್ ಟೂಗೆ ಬರ್ತಾ ಇದ್ದಾರೆ. ಯಾರಪ್ಪ ಇರೋದು ಅಂತಂದರೆ ಟಾಪ್ ಟೂ ಅಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಇವಾಗ ಶಿಫ್ಟ್ ಆಗಿದ್ದಾರೆ. Because ನಿನ್ನೆ ಟೂ ಪಾಯಿಂಟ್ಸ್ ಟ್ವೆಲ್ ಪಾಯಿಂಟ್ಸ್ ಆಗಿದೆ ಅವ್ರಿಗೆ, ಟೆನ್ ಪಾಯಿಂಟ್ಸ್ ಇದೆ ಇದಕ್ಕೂ ಮುಂಚೆ. ನಿನ್ನೆ ಮ್ಯಾಚ್ನ ಗೆದ್ಕೊಂಡು ಟೂ ಟಾಪ್ ಟೂ ಟೇಬಲಲ್ಲಿ ಕುತ್ಕೊಂಡಿದ್ದಾರೆ. ಸೊ ಥರ್ಡ್ ಬಂದ್ಬಿಟ್ಟು ಸಿ ಎಸ್ ಕೆ, ಥಲಾ ಧೋನಿ ಅವರ ಸಿ ಎಸ್ ಕೆ ಥರ್ಡ್ ಪಾಯಿಂಟಲ್ಲಿದೆ. Because ಅವ್ರಿಗೆ ಟೆನ್ ಪಾಯಿಂಟ್ಸ್ ಇದೆ, ಪ್ಲಸ್ ನೆಟ್ ರನ್ ರೇಟ್ ಅವ್ರದ್ದು ಸಖತ್ತಾಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನೆಟ್ ರನ್ ರೇಟು ಅವರಿಬ್ಬರಿಗಿಂತ ರಾಜಸ್ಥಾನ್ ಹಾಗೂ ಕೋಲ್ಕತ್ತಾಗಿಂತ ಸಿ ಎಸ್ ಕೆ ಅವ್ರದ್ದು ನೆಟ್ ರೇಟ್ ತುಂಬ ಚೆನ್ನಾಗಿದೆ. ಸೊ ಅವ್ರು ಇವಾಗ ಥರ್ಡ್ ಪ್ಲೇಸಲ್ಲಿದ್ದಾರೆ. ಆ್ಯಂಡ್ ಫೋರ್ತ್ ಪ್ಲೇಸಲ್ಲಿ ಪ್ಯಾಟ್ ಕುಮಿನ್ಸ್ ಅವರಿದ್ದಾರೆ. ಸೊ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ? Actually so top four qualified team ಯಾವ್ದಾಗ್ಬೋದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಆ್ಯಕ್ಚುಲಿ ಮೇ ಬಿ ಈ ಸತಿ ಸಿ ಎಸ್ ಕೆ ಹೊಡೆಯೋ ಚಾನ್ಸಸ್ ಜಾಸ್ತಿ ಇದೆ. ಅವ್ರಿಗೆ ಗೊತ್ತಿಲ್ಲ ಗುರು, ಹೆಂಗಾರ ಬಂದ್ಬಿಡ್ತಾರೆ. Because Rajasthan ಏನಾಗುತ್ತೆ ಹೇಳ, ಸೊ ಬರ್ತಾರೆ, ಚೆನ್ನಾಗಿ ಆಡ್ತಾರೆ, ಲೀಗ್ ಮ್ಯಾಚಲ್ಲಿ ಚೆನ್ನಾಗಿ ಆಡ್ತಾರೆ, ಕ್ವಾಲಿಫೈಯರ್ಗಳು ಚೆನ್ನಾಗಿ ಆಡ್ತಾರೆ ಅಂತ ಅನ್ಕೊಳ್ಳೋಣ. ಬಟ್ ಫೈನಲ್ ಬಂದು ಮುಗಿಸ್ಬಿಡ್ತಾರೆ. Because ನಮ್ಗೆ ಅದು ಎಕ್ಸಾಂಪಲ್ ಜಿ ಟಿ ಮೇಲೆ ಆಗಿದೆ. ನೀವು ನೋಡಿದ್ರೆ ರಾಜಸ್ಥಾನ್ ಅವರು ಆ ಆ ಮ್ಯಾಚಲ್ಲಿ ಲೈಕ್ ಲಾಸ್ಟ್ ಇಯರ್ ಅಲ್ಲ, ಲಾಸ್ಟ್ ಇಯರಲ್ಲಿ ಸೊ ಬೆಸ್ಟ್ ಟೀಮ್ ಯಾವುದಪ್ಪ ಇದ್ದಿದ್ದು ಅಂದರೆ G T, except G T ಬಿಟ್ಬಿಟ್ರೆ ರಾಜಸ್ಥಾನ ಇದ್ದಿದ್ದು. ಸೊ ನನ್ನ ಪ್ರಕಾರ ಎಕ್ಸ್ಪೀರಿಯನ್ಸ್ ಇತ್ತು ರಾಜಸ್ಥಾನ್ಗೆ. ಸಂಜು ಸ್ಯಾಮ್ಸನ್ ಅಷ್ಟು ವರ್ಷದಿಂದ ಕ್ಯಾಪ್ಟನ್ಸಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ಒಂದು ಟೀಮ್ನ ಕೂಡ ಫಾರ್ವರ್ಡ್ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಜಾಸ್ ಬಟ್ಲರ್ ಅವ್ರ ಫಾರ್ಮಲ್ಲಿದ್ದರು ಆ ಮ್ಯಾಚಲ್ಲಿ, ಜೈಸ್ವಾಲ್ ಅವ್ರ ಫಾರ್ಮಲ್ಲಿದ್ದರು. ಬಟ್ ಯಾವುದೂ ಕ್ಲಿಕ್ಕೇ ಆಗಿಲ್ಲ ಅವ್ರಿಗೆ. ಯುಜ್ವೇಂದ್ರ ಚಹಲ್ ಕೂಡ ವಿಕೆಟ್ ತೆಗಿಯೋಕ್ಕಾಗಲಿಲ್ಲ, ಒಂದು ಕಮ್ಮಿ ಸ್ಕೋರ್ಗೆ ಆಲ್ಔಟ್ ಆಗಿಬಿಡ್ತಾರೆ. ಸೊ ಅದರಿಂದ ಅವ್ರಿಗೆ ತುಂಬ ಪ್ರೆಷರ್ ಬಿದ್ದು ಸೊ ಜಿ ಟಿ ಅವರು ಆರಾಮ್ಸೆ ವಿನ್ ಆಗ್ತಾರೆ. ಬಟ್ ಈ ಸತಿ ನೋಡಬೇಕಾಗುತ್ತೆ. ನಿಮ್ಮ ಪ್ರಕಾರ ಯಾವುದು ಈ ಸತಿ ವಿನ್ನರ್ ಆಗ್ಬೋದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ್ಯಂಡ್ ಇವತ್ತಿನ ಮ್ಯಾಚ್ ಕಡೆ ಕಾನ್ಸಂಟ್ರೇಷನ್ ಮಾಡೋಣ. ಸೊ ಇವತ್ತು ಪಾಂಡ್ಯ ಬ್ರದರ್ಸ್ ಮ್ಯಾಚ್ ಇದೆ, ಬ್ರದರ್ ವರ್ಸಸ್ ಬ್ರದರು. ಸೊ ಒಂದು ಕಡೆ ಕೃಣಾಲ್ ಪಾಂಡ್ಯ ಲಕ್ನೋ ಆ್ಯಂಡ್ ಇನ್ನೊಂದು ಕಡೆ Hardik Pandya Mumbai Indians. So actually Mumbai Indians ಅವರು ಒಂದು ಟ್ರೈನ್ನ ಬೋಗಿ ಬಿಟ್ಬಿಟ್ಟು ಹಳಿ ತಪ್ಪಿಡಿದ್ರೆ ಅಂತ ಹೇಳ್ಬೋದು. ಟ್ರೈನ್ ಎಲ್ಲೋ ಹೋಗ್ತಾ ಇದೆ, ಎಲ್ಲ ಈ ಕಡೆ ಹೋಗ್ತಾ ಇದ್ದಾರೆ, ಅವ್ರು ಈ ಕಡೆ ಹೋಗ್ತಾ ಇದ್ದಾರೆ ಅಪೋಸಿಟ್ ಡೈರೆಕ್ಷನಲ್ಲಿ. Not that ನಾನು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಿನ್ನೆ ಆ್ಯಕ್ಚುಲಿ ಹಾರ್ದಿಕ್ ಪಾಂಡ್ಯ ಅದು ಒಂದು ಕಮೆಂಟ್ ತಿಳಿಸ್ತಾರೆ, ಎಲ್ಲಪ್ಪ ನೀವು ಮ್ಯಾಚ್ ಸೋತ್ರಿ ಅಂತ ಕೇಳಿದಾಗ ಆ್ಯಕ್ಚುಲಿ ಅವರು ಅವ್ರ ಮೇಲೆ ಅವ್ರು ಬ್ಲೇಮ್ ಮಾಡ್ಕೊಬೋದಾಗಿತ್ತು. Because ಅವರ ಸ್ಟ್ರೈಕ್ ರೇಟ್ ಕೂಡ ಇಂಪ್ರೂವ್ ಆಗಿರಲಿಲ್ಲ, ಇನ್ನೊಂದು ಕಡೆ ಅವರು ಕೂಡ ಅಷ್ಟು ರನ್ಸು ಕೂಡ ಮಾಡಿಲ್ಲ. ಸೊ ಬಟ್ ಅದನ್ನು ತಿಲಕ್ ವರ್ಮ ಮೇಲೆ ಹಾಕ್ತಾರೆ. ಆ ತಿಲಕ್ ವರ್ಮ ಹಿ ಟ್ರೈಡ್ is ಅವರು ಸಕ್ಕತ್ತಾಗಿ ಟ್ರೈ ಮಾಡ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಲೈಕ್ ಸಿಕ್ಸ್ಟಿ ರನ್ಸ್ನ ಸ್ಕೋರ್ ಮಾಡ್ತಾರೆ ತರ್ಟಿ ಟೂ ಬಾಲ್ಸಲ್ಲಿ, ಅಂಡರ್ the ಪ್ರೆಷರಲ್ಲಿ ಅವ್ರು ಆಡ್ತಾ ಇರ್ತಾರೆ ಆ್ಯಕ್ಚುಲಿ. ಬಟ್ ಅವ್ರನ್ನ ಕೇಳಿದಾಗ ಅಕ್ಷರ್ ಪಟೇಲ್ ಬೌಲಿಂಗಿಗೆ ನಾವು ಇನ್ನೂ ಒಂದು ಒಂದು ಹತ್ತು ರನ್ ಇಪ್ಪತ್ತು ರನ್ ಪುಷ್ ಮಾಡಿದ್ರೆ ನಾವು ಗೆಲ್ತಿದ್ವಿ ಅಂತ ಹಾರ್ದಿಕ್ ಪಾಂಡ್ಯ ಅಕ್ಷರ್ ಪಟೇಲ್ ಮೇಲೆ ಬ್ಲೇಮ್ ಮಾಡ್ತಾರೆ. ಸೊ ಅದು ಗುಡ್ ಕ್ಯಾಪ್ಟನ್ಸಿ ಲಕ್ಷಣ ಅಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಸೋತಿದೀವಾ ಒಪ್ಕೊಳ್ಳಿ, ಪರವಾಗಿಲ್ಲ, it's okay, ಏನು ಮಾಡೋಕ್ಕಾಗಲ್ಲ. ನಾವು ಜಾಸ್ತಿ ಕನ್ಸಿಕ್ಯೂಟಿವ್ ರನ್ಸ್ ಮೀನ್ ಮಾ ಲೈಕ್ ರನ್ಸ್ನ ಜಾಸ್ತಿ ಬಿಟ್ಕೊಟ್ವಿ, ಸೊ ತಡೆ ಹಾಕ್ಬೋದಾಗಿತ್ತು. ಬಟ್ ಎನಿವೇಸ್ ಏನು ಮಾಡೋಕೆ ಆಪ್ಷನ್ ಇಲ್ಲ. ಸೊ ಅದನ್ನು ನೀವು ಬಟ್ ನೀವು ಬ್ಲೇಮ್ನೇ ನೀವು ಒಪ್ಕೊಬೇಕು, because captaincy ಅಂದ್ರೆ ಹಾಗೆ. ಸೊ you can't ಬರೀ ಸಕ್ಸಸ್ನೇ ಅಚೀವ್ ಮಾಡಿಬಿಟ್ಟು ಸಕ್ಸಸ್ನೇ ಮಾತ್ರ ತೊಗೊಳಕ್ಕಾಗಲ್ಲ, ಬ್ಲೇಮ್ನು ಕೂಡ ತೊಗೊಬೇಕಾಗತ್ತೆ. ಸೊ ಅವ್ರ ಮೇಲೆ ಹಾಕೊಂಡಿಲ್ಲ ನನಗೆ ಯಾಕೋ ಅವ್ರ ಮೇಲೆ ಸ್ವಲ್ಪ ಲೈಕ್ ಏನೋ ಒಂದು ಇತ್ತಲ್ಲ, ಒಂದು ಲವ್ ಅಂತ ಇರುತ್ತೆ ಗೊತ್ತಾ, ಅದು ಸ್ವಲ್ಪ ಕಮ್ಮಿ ಇದೆ ಆ್ಯಕ್ಚುಲಿ. ಸೊ ಒಬ್ಬ ಯಂಗ್ಸ್ಟರ್ ಮೇಲೆ ಆ ಥರ ಬ್ಲೇಮ್ ಮಾಡೋದು ಸರಿ ಬರಲ್ಲ ಆಸ್ ಅ ಸೀನಿಯರ್ ಕ್ರಿಕೆಟರಾಗೆ. ಅದನ್ನು ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಅವರು ಕೂಡ ಇಂಪ್ರೂವ್ ಮಾಡ್ಕೊಬೇಕಾಗುತ್ತೆ. ಬಟ್ ಎನಿವೇಸ್ ಇವಾಗ ಒಂಥರ ಹೇಳ್ಬೇಕು ಅಂದರೆ ಲಕ್ನೋದಲ್ಲಿ ನಡೀತಾ ಇರೋದ್ರಿಂದ ಲಕ್ನೋನೇ ತುಂಬ ಫೇವ್ರೇಟಲ್ಲಿದೆ. ಸೊ ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬರ್ತಾ ಇಲ್ಲ, ಇನ್ನೊಂದು ಕಡೆ ಟೀಮ್ ಆಗಿ ಫಾರ್ಮ್ ಆಗ್ತಾ ಇಲ್ಲ. Because ಯಾಕಂದರೆ ಲಾಸ್ಟ್ ಇಯರಲ್ಲಿ ಸೊ ನಮ್ಗೆ ಹೇಳ್ಬೇಕು ಅಂತಂದರೆ ಮೇಯ್ನ್ ಬೌಲರ್ ಬುಮ್ರಾ ಅವ್ರು ಇರಲಿಲ್ಲ, ಈ ಸತಿ ಬುಮ್ರಾ ಅವ್ರು ಬಂದಿದ್ದಾರೆ. ಬಟ್ ಏನಪ್ಪ ಅಂತಂದರೆ ಕ್ಯಾಪ್ಟನ್ಸಿ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ಗಲಿಬಿಲಿ ಇದೆ. ಬುಮ್ರಾ ಅವ್ರಿಗೂ ತುಂಬ ಬೇಜಾರಿದೆ. Because after Hardik Rohit Sharma, so Suryakumar Yadav ಹಾಗೂ ಬುಮ್ರಾ ಇದ್ದಿದ್ದು ಕ್ಯಾಪ್ಟನ್ಸಿಯಲ್ಲಿ. ಸೊ ಆ್ಯಕ್ಚುಲಿ ಬುಮ್ರಾ ಕೊಡಬೇಕಾಗಿತ್ತು, ಇಲ್ಲ ಸೂರ್ಯಕುಮಾರ್ ಯಾದವ್ಗೆ ಕೊಡ್ಬೋದಾಗಿತ್ತು. ಬಟ್ ಎನಿವೇಸ್ ಅದು ಹೋಗಿ ಹಾರ್ದಿಕ್ ಪಾಂಡ್ಯಾಗೆ ಬಿದ್ದಿದೆ. ಸೊ ಆ ಟ್ರೇಡ್ ಎಷ್ಟು ಸರಿ ಎಷ್ಟು ಸರಿ ಇಲ್ಲ ಅಂತ ಈ ಗೊತ್ತಾಗುತ್ತೆ. ಹೆಚ್ಚು ಕಮ್ಮಿ ಈಗ ಔಟ್ ಆಗಿದ್ರೆ already, but still play off ರೇಸಲ್ಲಿದೆ. ಈ ಸತಿ ಎಲ್ಲರಿಗೂ ಚಾನ್ಸ್ ಇರುತ್ತೆ. ಬಟ್ ನೋಡೋಣ ಏನಾಗುತ್ತೆ ಅಂತ ಇವತ್ತಿನ ಮ್ಯಾಚಲ್ಲಿ. ಸೊ ನಿಮ್ಮ ಪ್ರಕಾರ ಯಾರು ಮ್ಯಾಚ್ ಗೆಲ್ತಾರೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೇಟ್ ಮಾಡ್ತಾರೆ. Until then.